ಕೋಲಾರ ಜಿಲ್ಲೆ ಬಂಗಾರಪೇಟೆ ಪಟ್ಟಣದ ಪುರಸಭೆ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಮಚ್ಚಿನಿಂದ ಹೊಡೆದು ವ್ಯಕ್ತಿಯನ್ನು ಕೊಲೆ ಮಾಡಲಾಗಿದೆ. ಮೃತ ವ್ಯಕ್ತಿ ಸುನೀಲ್, 35, ಕೆಸರನಹಳ್ಳಿಯ ನಿವಾಸಿ, ಗಾರೆ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದ. ಕೆರೆಕೋಡಿ ನಿವಾಸಿ ಮುರಳಿ ಎಂಬಾತ ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದ ವಾಗ್ವಾದದಲ್ಲಿ ಸುನಿಲ್ ಅವರ ಮೇಲೆ ಹಲ್ಲೆ ಮಾಡಿದ್ದಾನೆ. ವಾಗ್ವಾದ ತೀವ್ರಗೊಂಡು ಪರಸ್ಪರ ಹೊಡೆದಾಟಕ್ಕೆ ತಿರುಗಿದ್ದು, ಮುರಳಿ ಮಚ್ಚಿನಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ಬಂಗಾರಪೇಟೆ ಪೊಲೀಸರು ಆರೋಪಿ ಮುರಳಿಯನ್ನು ಬಂಧಿಸಿದ್ದಾರೆ. ಸ್ಥಳಕ್ಕೆ ಕೆಜಿಎಫ್ ಡಿವೈಎಸ್ಪಿ ಪಾಂಡುರಂಗ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ದಿನಾಂಕ 4/12/2024ರಂದು ರಾತ್ರಿ 7:45ರಿಂದ 8 ಗಂಟೆ ಸುಮಾರಿಗೆ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಆ ಕೊಲೆ ಪ್ರಕರಣದಲ್ಲಿ ಸತ್ತ ವ್ಯಕ್ತಿಯ ಹೆಸರು ಸುನೀಲ್ ಅಂತ, 31 ವರ್ಷ. ಇವರು ಕೆಸರನಹಳ್ಳಿ ಗ್ರಾಮದವರು. ಇವರು ಗಾರೆ ಕೆಲಸ ಮಾಡ್ಕೊಂಡಿರ್ತಾರೆ. ಇವರಿಗೆ ಪರಿಚಯ ಇದ್ದಂಥ ಆರೋಪಿ ಮುರಳಿ, 33 ವರ್ಷ, ಇವರು ಸಹಿತ ಕೆರೆಕೋಡಿ ವಾಸಿ, ಬಂಗಾರಪೇಟೆ ನಗರ. 4/12/2024ರಂದು ಸಾಯಂಕಾಲ 7:45 8 ಗಂಟೆ ಸುಮಾರಿಗೆ ಈ ಹಿಂದೆ ಸುನಿಲ್ ಮತ್ತು ಅಂದರೆ ಮೃತ ಸುನಿಲ್ ಮತ್ತು ಆರೋಪಿ ಮುರಳಿ ಅವರ ನಡುವೆ ಇದ್ದ ಹಣಕಾಸಿನ ವ್ಯವಹಾರದ ವ್ಯತ್ಯಾಸಗಳ ಹಿನ್ನೆಲೆಯಲ್ಲಿ ಹಳೆಯ ದ್ವೇಷವನ್ನು ಇಟ್ಕೊಂಡು ತಮ್ಮ ಜೊತೆಗಿದ್ದಂಥ ಒಂದು ಮಚ್ಚಿನಿಂದ ಏಕಾಏಕಿ ಆತನ ಮೇಲೆ, ಅಂದರೆ ಮುರಳಿಯವರ ಹೋಟೆಲ್ ಹತ್ರ ಮೃತ ಸುನಿಲ್ ಬಂದಾಗ ಆತನ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿ ಆ ಹಲ್ಲೆಯಿಂದ ಆತ ಸ್ಥಳದಲ್ಲಿ ಮೃತಪಟ್ಟಿರುವುದಾಗಿ ತಿಳಿದು ಬಂದ ಕಾರಣ ಕೊಲೆ ಪ್ರಕರಣ ದಾಖಲಿಸಿ ಆರೋಪಿ ಮುರಳಿಯನ್ನು ಬಂಧಿಸಿ ಕಾನೂನು ಕ್ರಮ ವಹಿಸಲಾಗಿದೆ.
ಏನು ಕಾರಣಕ್ಕೆ ಸರ್?
ಕಳೆದ 1.5 ವರ್ಷದ ಹಿಂದೆ ಆರೋಪಿ ಮುರಳಿ ಮತ್ತು ಮೃತ ಸುನಿಲ್ ಅವರು ಒಂದು ಹಣಕಾಸಿನ ವ್ಯವಹಾರವನ್ನು ಮಂಜು ಅನ್ನೋರ ಜೊತೆಗೆ ಮಾಡಿರ್ತಾರೆ ಅಂತ ಗೊತ್ತಾಗಿದೆ. ಬಟ್ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತೊಗೋಬೇಕು ನಾವು. ಆರೋಪಿ ಮುರಳಿಗೆ ಅವರಿಗೆ ಸೇರಿದಂಥ ಕೆಲವೊಂದು ಹಣವನ್ನು ಅವರು ಇಸ್ಕೊಂಡು, ಅಂದರೆ ಸತ್ತ ವ್ಯಕ್ತಿ ಆರೋಪಿಯ ಮುರಳಿ ಕಡೆಯಿಂದ ಹಣ ಇಸ್ಕೊಂಡು ಆ ಹಣವನ್ನು ವಾಪಸ್ ಕೊಟ್ಟಿರಲಿಲ್ಲ 1.5 ವರ್ಷದ ಹಿಂದಿಂದ. ಆ ಹಿನ್ನೆಲೆಯಲ್ಲಿ ಪದೇ ಪದೇ ಈ ಹಣವನ್ನು ಆರೋಪಿ ಮೃತನಿಗೆ ಕೇಳಿದಾಗ ಈ ಹಿನ್ನೆಲೆಯಲ್ಲಿ ಏನೋ ಇಬ್ಬರ ನಡುವೆ ಒಂದು ವೈಮನಸ್ಸು ಉಂಟಾಗಿ ಜಗಳ ಆಗಿದೆ ಅನ್ನೋದನ್ನು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಹಣಕಾಸಿನ ವ್ಯವಹಾರದಲ್ಲಿ ಯಾರ್ಯಾರು ಸಾಕ್ಷಿಗಳಾಗಿದ್ದರು, ಭಾಗಿಯಾಗಿದ್ದರು ಅನ್ನೋದನ್ನು ಹೆಚ್ಚಿನ ತನಿಖೆ ಮಾಡಿ ನಾವು ಸಾಕ್ಷಿ ಸಂಗ್ರಹಿಸ್ತೀವಿ. ಇದೊಂದು 70,000 ರಿಂದ 80,000 ರೂಪಾಯಿ ಇಬ್ಬರ ನಡುವೆ ಹಣದ ವ್ಯವಹಾರ ಇತ್ತು ಅಂತ ಮೇಲ್ನೋಟದ ತನಿಖೆಯಿಂದ ತಿಳಿದು ಬಂದಿದೆ.
ಸರ್, ಮುರಳಿ ಏನು ಮಾಡ್ತಾನೆ?
ಸರ್, 2 ಡೇಸಿಂದ ಮಚ್ಚನ್ನ ಬೈಕಲ್ಲಿ ಇಟ್ಕೊಂಡಿದ್ರು ಅಂತ ಮಾಹಿತಿ ಸರ್.
ಅದ್ರ ಬಗ್ಗೆ ನಾವು ಸಾಕ್ಷ್ಯ ಆಧಾರಗಳನ್ನ ಸಂಗ್ರಹಿಸಿ ಮಾತಾಡಬೇಕಾಗ್ತದೆ. ಆ ಥರ ಏನಾದರೂ ಇದ್ದರೂ ಅದನ್ನು ಸಹಿತ ನಾವು ತನಿಖೆಯಲ್ಲಿ ತರ್ತೀವಿ.
ಸರ್, ಮುರಳಿ ಏನು ಕೆಲಸ ಮಾಡ್ತಾನೆ?
ಹಾಂ, ಈಗ ಅವ್ರದ್ದು ಒಂದು ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಅವ್ರದ್ದು ದುರ್ಗಾ ಹೋಟೆಲ್ ಅಂತಿದೆಯಲ್ಲ, ಹೋಟೆಲ್ ಅವ್ರದ್ದೇ, ಅವರ ಅಣ್ಣಂದು.